ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಸೌಂದರ್ಯ ಲಹರಿಯ 32ನೇ ಶ್ಲೋಕ. ಶಿವಶಕ್ತಿ ಕಾಮಃ ಕ್ಷಿತಿರಥ ರವಿಶೀತಕಿರಣಃ ಸ್ಮರೋ ಹಂಸಃ ಶಕ್ರಃ ತದನು ಚ ಪರಾಮಾರಹರಯಃ ಅಮೀ ಹೃಲ್ಲೇಖಾಭಿಃ ತ್ರಿಸಿಭಿರವಸಾನೇಷು ಘಟಿತಾಃ ಭಜಂತೆ ವರ್ಣಾಸ್ತೆ ತವ ಜನನಿ ನಾಮಾವಯವತಾಂ. ಹೇ ಭಗವತಿಯೇ, ಶಿವ ಎಂಬ ಶಬ್ದದಿಂದ ಹಕಾರವು, ಶಕ್ತಿ ಎಂಬ ಶಬ್ದದಿಂದ ಸಕಾರವು, ಕಾಮ ಎಂಬ ಶಬ್ದದಿಂದ ಕಕಾರವು, ಕ್ಷಿತಿ ಎಂಬ ಶಬ್ದದಿಂದ ಲಕಾರವು, ರವಿ ಎನ್ನುವ ಶಬ್ದದಿಂದ ಹಕಾರವು, ಚಂದ್ರ ಸಂಬಂಧವಾದಂಥ ಶಬ್ದದಿಂದ ಸಕಾರವು, ಮನ್ಮಥ ಎಂಬ ಶಬ್ದದಿಂದ ಕಕಾರವು, ಹಂಸ ಎಂಬ ಶಬ್ದದಿಂದ ಹಕಾರವು, ಶಕ್ರ ಎನ್ನುವ ಶಬ್ದದಿಂದ ಲಕಾರವು, ಬಳಿಕ ಪರ ಮಾರ ಹರಿಗಳಿಂದ ಸ ಕ ಲ ಅನ್ನುವಂಥ ವರ್ಣಗಳಾಗಿ ಮೂರೂ ಖಂಡದ ಕೊನೆಯಲ್ಲಿ ಹ್ರೀಂಕಾರಗಳಿಂದ ಸೇರಿಸಲ್ಪಟ್ಟ ನಿನ್ನ ನಾಮದ ಅಂಗಭಾಗಗಳಾಗಿ ಹೊಂದುತ್ತದೆಯಮ್ಮ ಅಂತ ಹೇಳಿ ಈ ಶ್ಲೋಕದಲ್ಲಿ ಆಚಾರ್ಯರು ಶ್ರೀಮಾತೆಯ ಪಂಚದಶಾಕ್ಷರಿ ಮಂತ್ರಾವಿಷ್ಕಾರವನ್ನ ರಹಸ್ಯವಾಗಿ ಮಾಡಿ ಹೇಳಿದ್ದಾರೆ. ಆತ್ಮೀಯರೇ, ಅಮ್ಮನವರ ಪಂಚದಶಾಕ್ಷರಿ ಮಂತ್ರವನ್ನ ಗುರುಗಳು ಈ ಶ್ಲೋಕದಲ್ಲಿ ಕೆಲವು ದೇವತೆಗಳ ನಾಮವನ್ನು ಹಾಗೆ ಶಬ್ದಗಳನ್ನು ಬಳಸಿಕೊಂಡು ಹೇಳುವುದರ ಅರ್ಥವೇನು ಅಂದರೆ, ಈ ಪಂಚದಶಾಕ್ಷರಿ ಮಹಾಮಂತ್ರವು ಗುರುಮುಖತಃ ಸಂಪ್ರದಾಯಬದ್ಧವಾಗಿ ಪಡೆದು ತಿಳಿದು ಅನುಷ್ಠಾನ ಮಾಡಬೇಕಾಗಿರುವಂಥ ಮಹಾಮಂತ್ರ. ಇದನ್ನ ಸಭೆಯಲ್ಲಿ ಹೇಳುವಂಥದ್ದಲ್ಲ ಅಥವಾ ಈ ಮಾಧ್ಯಮ ಮೂಲಕ ಹೇಳುವಂಥದ್ದಲ್ಲ. ಹಾಗಾಗಿ ಗುರುಗಳು ಅದನ್ನು ನೇರವಾಗಿ ಹೇಳದೆ ಕೆಲವು ದೇವತಾ ನಾಮಗಳಿಂದಲೂ ಮತ್ತು ಕೆಲವು ಪದಗಳಿಂದಲೂ ಅದನ್ನು ಹೇಳಿದ್ದಾರೆ. ಇನ್ನು ಶ್ರೀವಿದ್ಯೆಯಲ್ಲಿ ಎರಡು ಪದ್ಧತಿಗಳಿದೆ. ಒಂದು ಕಾದಿವಿದ್ಯೆ, ಇನ್ನೊಂದು ಹಾದಿವಿದ್ಯೆ ಅಂತ. ನಾವು ಪ್ರಾರಂಭದ ಎರಡನೆಯ ಶ್ಲೋಕವನ್ನ ಒಮ್ಮೆ ಸ್ಮರಣೆ ಮಾಡಿಕೊಳ್ಳುವುದಾದರೆ, ಹರಿಸ್ತ್ವಾಮಾರಾಧ್ಯ ಪ್ರಣತ ಜನ ಸೌಭಾಗ್ಯ ಜನನೀಂ ಪುರಾನಾರೀ ಭೂತ್ವಾ ಪುರರಿಪುಮಪಿ ಕ್ಷೋಭಮನಯತ್ ಸ್ಮರೋಪಿ ತ್ವಾಂ ನತ್ವಾ ರತಿನಯನಲೆಹ್ಯೇನ ವಪುಷ ಮುನೀನಾಂ ಅಪ್ಯಂತಹ ಪ್ರಭವತಿ ಮೋಹಾಯ ಮಹತಾಂ ಅನ್ನುವ ಆ ಎರಡನೆಯ ಶ್ಲೋಕದಲ್ಲಿ ಹರಿಸ್ತ್ವಾಮಾರಾಧ್ಯ ಪ್ರಣತ ಜನ ಸೌಭಾಗ್ಯ ಜನನೀಂ ಅನ್ನುವುದರಲ್ಲಿ ಹಾದಿವಿದ್ಯೆಯನ್ನು, ಸ್ಮರೋಪಿ ತ್ವಾಂ ನತ್ವಾ ರತಿನಯನಲೇಹ್ಯೇನ ವಪುಷ ಅನ್ನುವುದರಲ್ಲಿ ಕಾದಿವಿದ್ಯೆಯನ್ನು ನೋಡಿದ್ದೇವೆ.
ಹೀಗಾಗಿ ಈ ಶ್ಲೋಕದಲ್ಲಿ ಗುರುಗಳು ಹಾದಿವಿದ್ಯೆಯ ಮಂತ್ರಾವಿಷ್ಕಾರವನ್ನು ಮಾಡಿದ್ದಾರೆ. ಇನ್ನು ಮುಂದಿನ ಶ್ಲೋಕದಲ್ಲಿ ಕಾದಿವಿದ್ಯೆಯ ಮಂತ್ರಾವಿಷ್ಕಾರವನ್ನು ಮಾಡಿರುವಂಥದ್ದನ್ನು ನಾವು ನೋಡ್ತೇವೆ. ನೋಡಿ, ಪ್ರಸ್ತುತ ಈ ಶ್ಲೋಕ ಆರಂಭವಾಗಿರುವಂಥದ್ದು ಶಿವ ಶಕ್ತಿ ಕಾಮ ಕ್ಷಿತಿರಥ ಅಂತ. ಅಮ್ಮನವರ ಪಂಚದಶಿ ಮಂತ್ರದಲ್ಲಿನ ಮೊದಲ ಸಾಲಿನ ಕೂಟದಲ್ಲಿ 4 ಬೀಜಾಕ್ಷರಗಳನ್ನು ಹೇಳಿರ್ತಾರೆ. ನೋಡಿ, ಆ ಶ್ಲೋಕದ ಮೊದಲ ಸಾಲಿನ 4 ದೇವತೆಗಳ ಹೆಸರನ್ನು ಸೂಚಿಸಿ ಆ ದೇವತೆಗಳ ಸಂಬಂಧವಾದಂಥ ಅಕ್ಷರಗಳನ್ನು ಹೇಳಿದ್ದಾರೆ. ಶಿವ ಎಂಬ ಶಬ್ದವು ಹಕಾರವನ್ನು ತಿಳಿಸುತ್ತೆ, ಶಕ್ತಿ ಎಂಬ ಶಬ್ದವು ಸಕಾರವನ್ನು ತಿಳಿಸುತ್ತೆ, ಕಾಮ ಎಂಬ ಶಬ್ದವು ಕಕಾರವನ್ನು ಹೇಳುತ್ತೆ, ಕ್ಷಿತಿ ಅಂದರೆ ಭೂಮಿ ಅಂತ ಅದು ಲಕಾರವನ್ನು ಹೇಳುತ್ತೆ ಅಂತ. ಇದನ್ನೇ ಲಲಿತಾ ಸಹಸ್ರನಾಮದಲ್ಲಿ ಶ್ರೀಮದ್ವಾಗ್ಭವಕೂಟೈಕ ಸ್ವರೂಪ ಮುಖ ಪಂಕಜ ಅನ್ನುವ ನಾಮದ ಅರ್ಥದಿಂದ ತಿಳಿಯಬಹುದು ಅಂತ. ಅಂದರೆ ಈ ಮೊದಲ ಕೂಟವು ಶ್ರೀಮಾತೆಯ ಜ್ಞಾನ ಹಾಗೂ ವಾಕ್ ಪ್ರಧಾನವಾದ ಮುಖ ಕಮಲವನ್ನು ಸೂಚಿಸುತ್ತೆ ಅಂತ ಹೇಳಿರುವಂಥದ್ದು. ಹೀಗಾಗಿ 3 ಸಾಲಿನಲ್ಲಿ ಈಗ ಮೊದಲನೆಯ ಸಾಲನ್ನು ನೋಡಿದ್ದೇವೆ. ಇನ್ನು ಎರಡನೆಯ ಸಾಲಿನಲ್ಲಿ ರವಿಹಿ ಶೀತಕಿರಣ ಸ್ಮರೋ ಹಂಸಃ ಶಕ್ರಃ ಅನ್ನುವಂಥದ್ದು ಪಂಚದಶಿಯ ಎರಡನೆಯ ಕೂಟದಲ್ಲಿನ 5 ಬೀಜಾಕ್ಷರಗಳನ್ನು ಹೇಳಿದ್ದಾರೆ. ಆ 5 ಬೀಜಾಕ್ಷರನ್ನ ಸೂಚಿಸುವಂತಹ ದೇವತೆಗಳು ರವಿ ಅನ್ನುವಂಥ ಶಬ್ದವು ಹಕಾರವನ್ನು, ಶೀತಕಿರಣ ಅಂದರೆ ಚಂದ್ರ ಅಂತ, ಈ ಚಂದ್ರ ಎಂಬ ಶಬ್ದವು ಸಕಾರವನ್ನು, ಸ್ಮರ ಅಂತಂದ್ರೆ ಮನ್ಮಥ, ಮನ್ಮಥನ ಶಬ್ದ ಕಕಾರವನ್ನು, ಹಂಸ ಎಂಬ ಶಬ್ದವು ಹಕಾರವನ್ನ, ಶಕ್ರ ಅಂದ್ರೆ ಇಂದ್ರ ಅಂತ, ಆ ಇಂದ್ರ ಎಂಬ ಶಬ್ದವು ಲಕಾರವನ್ನ ಹೇಳುತ್ತೆ ಅಂತ. ಇನ್ನ ಲಲಿತಾ ಸಹಸ್ರನಾಮದಲ್ಲಿ ಕಂಠಾದ ಕಟಿಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಅನ್ನುವ ನಾಮದ ವಿವರಣೆ ಈ ಎರಡನೆಯ ಸಾಲಿನಲ್ಲಿದೆ. ಶ್ರೀಮಾತೆಯ ಕಾಮಕೂಟ ಅಂದ್ರೆ ಇಚ್ಛೆ ಹುಟ್ಟಬಹುದಾದಂಥ ಸ್ಥಳ ಅಂತ. ಇದಾದ್ದರಿಂದ ಇದನ್ನ ಕಾಮರಾಜಕೂಟ ಅಥವಾ ಮಧ್ಯಕೂಟ ಅನ್ನುವ ಹೆಸರಿನಿಂದಲೂ ಕರೀತಾರೆ. ಇನ್ನು ಮೂರನೆಯ ಕೂಟ, ಮೂರನೆಯ ಸಾಲು ಪರಾಮಾರಾಹರಯಃ ಅನ್ನುವುದರಲ್ಲಿ ಪಂಚದಶಿಯ ಮೂರನೆಯ ಕೂಟದಲ್ಲಿರಬಹುದಾದ 3 ಅಕ್ಷರಗಳನ್ನು ಹೇಳಿದ್ದಾರೆ. ಅದಕ್ಕೆ ಸಂಬಂಧಿಸಿದಂತೆ ಪರಾ ಅಂತಂದ್ರೆ ಚಂದ್ರ, ಆತನ ಶಬ್ದ ಸಕಾರ, ಮಾರ ಅಂದ್ರೆ ಮನ್ಮಥ, ಆತನನ್ನ ತಿಳಿಸುವಂಥ ಶಬ್ದ ಕಕಾರ, ಹರಯಃ ಅಂತಂದ್ರೆ ಲಕಾರವನ್ನು ತಿಳಿಸುವಂಥದ್ದು.
ಇನ್ನು ಲಲಿತಾ ಸಹಸ್ರನಾಮದಲ್ಲಿ ಶಕ್ತಿಕೂಟೈಕತಾಪನ್ನ ಕಟ್ಯಧೋಭಾಗಧಾರಿಣಿ ಅನ್ನುವ ನಾಮವನ್ನ ಈ ಮೂರು ಶಬ್ದಗಳು ಹೇಳುತ್ತೆ. ಅಂದರೆ ಅಮ್ಮನ ಕಟಿಪ್ರದೇಶದಿಂದ ಕೆಳಭಾಗವೆಲ್ಲ ಶಕ್ತಿಕೂಟ ಅನ್ನುವುದನ್ನು ಹೇಳುತ್ತೆ. ನೋಡಿ, ಇಲ್ಲಿಯವರೆಗೆ ಹೇಳಿದಂತಹ ಒಟ್ಟು ಮೂರೂ ಕೂಟದ ಬೀಜಾಕ್ಷರಗಳನ್ನು ಕೂಡಬೇಕು. ಮೊದಲು ಹೇಳಿದ್ದು 4, ಎರಡನೆಯ ಸಾಲಿನಲ್ಲಿ 5, ಈಗ ಕೊನೆಯಲ್ಲಿ ಹೇಳಿದ್ದು 3. ಒಟ್ಟು 12 ಮಹಾಬೀಜಾಕ್ಷರಗಳು ಸಿದ್ಧವಾಯಿತು. ಇದಾದ ಮೇಲೆ ಈ ಮೂರೂ ಕೂಟದ ಕೊನೆಯಲ್ಲಿ ಹ್ರೀಂಕಾರ ಇರುತ್ತೆ. ಅದನ್ನ ಮಾರ್ಮಿಕವಾಗಿ ಹೇಳಿದ್ದಾರೆ. ಅಮೀ ಹೃಲ್ಲೇಖಾಭಿತ್ರಿಸಭಿ ರವಸಾನೇಶು ಘಟಿತಾಹ. ಅಂದರೆ ಹ್ರೀಂಕಾರ ಎಂಬ ಬೀಜಾಕ್ಷರವನ್ನ ಮೂರೂ ಕೂಟದ ಕೊನೆಯಲ್ಲಿ ಸೇರಿಸಿಕೊಳ್ಳಬೇಕು ಅಂತ ಹೇಳಿದ್ದಾರೆ, ಸೂಚನೆಯನ್ನು ಕೊಟ್ಟಿದ್ದಾರೆ. ಆಗ ಏನಾಗುತ್ತೆ ಅಂತಂದ್ರೆ, ಭಜಂತೆ ವರ್ಣಾಸ್ತೆ ತವ ಜನನೀ ನಾಮಾವಯವತಾಂ. ಮೊದಲು ಹೇಳಿದ 12 ಬೀಜಾಕ್ಷರಗಳು ಮತ್ತು ಈಗ ಹೇಳಿದ 3 ಬೀಜಾಕ್ಷರಗಳು ಒಟ್ಟು ಸೇರಿ 15 ಬೀಜಾಕ್ಷರಗಳಾದವು. ಅದೇ ಪಂಚದಶಿ ಮಹಾಮಂತ್ರವಾಯಿತು ಅಂತ. ಈ ಪಂಚದಶಾಕ್ಷರಿ ಮಹಾಮಂತ್ರವೇ ಶ್ರೀಮನ್ ಲಲಿತಾ ಮಹಾತ್ರಿಪುರ ಸುಂದರಿಯ ಸುಪ್ರಸಿದ್ಧವಾದ ಮಂತ್ರ. ಅದನ್ನ ಮಂತ್ರರಾಜ ಅನ್ನುವ ಹೆಸರೂ ಇದೆ. ಮತ್ತು ಈ ಮೂರೂ ಕೂಟದ ಪಂಚದಶಾಕ್ಷರ ಮಹಾಮಂತ್ರವೇ ಶ್ರೀಮಾತೆಯ ವಿವಿಧ ನಾಮಗಳ ಅಂಗರೂಪವಾಗಿದೆ ಅಂತ. ಒಟ್ಟಾರೆ ಮೂಲಮಂತ್ರಾತ್ಮಿಕ ಮೂಲಕೂಟತ್ರಯ ಕಲೇವರ ಅಂತ ಲಲಿತಾ ಸಹಸ್ರನಾಮದಲ್ಲಿ ಹೇಳಿದಂತೆ ಆ ಶ್ರೀಮನ್ ಲಲಿತಾ ಮಹಾ ತ್ರಿಪುರ ಸುಂದರಿಯ ಆ ಶರೀರವೆಲ್ಲ ಮಂತ್ರಮಯವೇ ಆಗಿದೆ. ಪಂಚದಶಾಕ್ಷರ ಮಹಾಮಂತ್ರವೇ ಅಮ್ಮನ ಅಂಗಾಂಗಗಳಾಗಿದೆ ಅನ್ನುವುದನ್ನು ತಿಳಿಯಬೇಕು. ಹಿಂದಿನ ಹಲವು ಶ್ಲೋಕಗಳಲ್ಲಿ ಜಗನ್ಮಾತೆಯ ಸ್ಥೂಲ ರೂಪವನ್ನೂ ನೋಡಿದ್ದೇವೆ, ಹಾಗೆ ಈಗ ಮಂತ್ರ ರೂಪವನ್ನು ನೋಡುತ್ತಿದ್ದೇವೆ. ಕುಂಡಲಿನಿ ಸ್ವರೂಪದಲ್ಲಿ ಅವಳೇ ನಮ್ಮಲ್ಲಿದ್ದಾಳೆ ಎನ್ನುವುದನ್ನು ಸಾಕಷ್ಟು ಶ್ಲೋಕದಲ್ಲಿ ನೋಡಿದ್ದೇವೆ ಮತ್ತು ಅವಳೇ ಪರಬ್ರಹ್ಮ ಸ್ವರೂಪಿಣಿ ಎನ್ನುವ ಚಿಂತನೆಯನ್ನೂ ನೋಡಿದ್ದೇವೆ. ಹೀಗೆ ಆ ಜಗದಂಬೆಯನ್ನ 4 ಸ್ಥಾಯಿಗಳಲ್ಲಿ ಚಿಂತನೆ ಮಾಡಲಿಕ್ಕೆ ಅನೇಕ ವಿಧವಾದ ಮಾರ್ಗವನ್ನು ನಮಗೆ ಗುರುಗಳು ಹಾಕಿಕೊಟ್ಟಿದ್ದಾರೆ. ಆತ್ಮೀಯರೇ, ಯಾರಿಗೆಲ್ಲ ಪಂಚದಶಿ ಮಹಾಮಂತ್ರದ ಅಧಿಕಾರವಿಲ್ಲವೋ ಅವರು ಚಿಂತಿಸಬೇಕಾದ ಕೆಲಸವಿಲ್ಲ. ಈ ಶ್ಲೋಕವನ್ನ ನಿತ್ಯ ಅನುಸಂಧಾನ ಮಾಡಿದರೆ ಸಾಕು, ಆ ಪಂಚದಶ ಮಹಾಮಂತ್ರದ ಅನುಷ್ಠಾನ ಮಾಡಿದರ ಫಲವೇನಿದೆಯೋ ಆ ಫಲದ ಜೊತೆಗೆ ಈಗ ಆ ಅಕ್ಷರಗಳ ಅಧಿದೇವತೆಗಳು ಯಾರು ಅಂತ ನೋಡ್ತಾ ಬಂದವಲ್ಲ, ಆ ಎಲ್ಲ ದೇವತೆಗಳ ಅನುಗ್ರಹವೂ ನಮಗೆ ಸಿಗುವಂಥದ್ದಾಗತ್ತೆ ಅಂತ ಹೇಳಿ ಇದಕ್ಕೆ ಫಲಶ್ರುತಿಯನ್ನು ಹೇಳಿದ್ದಾರೆ. ಇನ್ನು ಇಡೀ ಈ ಶ್ಲೋಕದ ವಿವರಣೆಯೋ ಅನ್ನುವಂತೆ ಲಲಿತಾ ಅಷ್ಟೋತ್ತರ ಶತನಾಮಾವಳಿಯಲ್ಲಿ ಸದಾ ಪಂಚದಶಾತ್ಮೈಕ್ಯ ಸ್ವರೂಪಾಯೈ ನಮೋ ನಮಃ ಅನ್ನುವ ನಾಮದ ವ್ಯಾಖ್ಯಾನವೇ ಇಡೀ ಶ್ಲೋಕವೋ ಅನ್ನುವಂತಿದೆ. ಆತ್ಮೀಯರೇ, ಇನ್ನು ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಕಾದಿವಿದ್ಯೆಗೆ ಸಂಬಂಧಿಸಿದಂಥ ಮಂತ್ರಾಕ್ಷರದಿಂದ ಕೂಡಿದ ಶ್ಲೋಕವನ್ನು ಗುರುಗಳು ಹೇಳಿದ್ದಾರೆ. ನಾವು ಅದನ್ನು ಮುಂದಿನ ಉಪನ್ಯಾಸದಲ್ಲಿ ಅಧ್ಯಯನವನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು. ನಮಸ್ಕಾರ.